ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರು ಮತ್ತು ಪ್ರಯಾಣಿಕರು ಹಲವು ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಪ್ರಯಾಣಿಕರ ದಟ್ಟಣೆಯು ಹೆಚ್ಚಾದರೂ ಇಲ್ಲಿನ ಮೂಲ ಸೌಕರ್ಯಗಳು ಅಗತ್ಯ ಸುಧಾರಣೆ ಇಲ್ಲದೆ ಬಿಟ್ಟು ಬಿಡಲಾಗಿದೆ. ಮುಖ್ಯವಾಗಿ ಶೌಚಾಲಯ ಸೌಲಭ್ಯ ಇಲ್ಲದೆ ಇರುವುದರಿಂದ ಸಾರ್ವಜನಿಕರು, ವಿಶೇಷವಾಗಿ ಮಹಿಳೆಯರು ತೊಂದರೆ ಅನುಭವಿಸುತ್ತಿದ್ದಾರೆ. ಬಸ್ ನಿಲ್ದಾಣದಲ್ಲಿರುವ ಕೆಎಸ್ಆರ್ಟಿಸಿ ಶೌಚಾಲಯವನ್ನ ಕಳೆದ ಮೂರು ತಿಂಗಳಿಂದ ರಿಪೇರಿ ಹೆಸರಿನಲ್ಲಿ ಮುಚ್ಚಲಾಗಿದೆ. ಇದರಿಂದ ಪ್ರಯಾಣಿಕರಿಗೆ ಅಪಾರ ತೊಂದರೆ ಉಂಟಾಗಿದೆ. ಅಲ್ಲದೆ ಬಸ್ ನಿಲ್ದಾಣದ ಪಕ್ಕದಲ್ಲಿ ಗಿಡಗಂಟೆಗಳು ಬೆಳೆಯುತ್ತಿದ್ದು, ಪರಿಸರ ಸ್ವಚ್ಛತೆಯ ಅಭಾವವಿದೆ. ಜೊತೆಗೆ ಜನರಿಗೆ ಅನುಕೂಲವಾಗಿದ್ದ ಬಸ್ ಸ್ಟ್ಯಾಂಡ್ ಹೋಟೆಲ್ ಸಹ ಮುಡಿ ಬೀಗ ಹಾಕಿ ಮುಚ್ಚಲಾಗಿದೆ. ಸಾರ್ವಜನಿಕರು ಸಂಬಂಧಿಸಿದ ಅಧಿಕಾರಿಗಳ ಗಮನ ಸೆಳೆದಿದ್ದು, ತಕ್ಷಣದ ಕ್ರಮ ತೆಗೆದುಕೊಂಡು ಬಸ್ ನಿಲ್ದಾಣ ಸ್ವಚ್ಛತೆ, ಶೌಚಾಲಯ ಸೌಲಭ್ಯ ಮತ್ತು ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಅದನ್ನ ಹೇಳಿ ಒಂದು ತಿಂಗಳಾಯ್ತು ಅಲ್ಲಿ.
ಒಂದೂವರೆ ತಿಂಗಳು ಆಯ್ತು ಅಂತ ಹೇಳಿ ಬೇಕಾದ್ರೆ.
ಗೌಡ್ರೆ, ಇವಾಗ ರೀಸಸ್ ಹೋದ್ರಿ ಅಲ್ಲಿ ಇಲ್ಲೇನೆ ಯಾಕೆ ಹೋದ್ರಿ ಹೇಳಿ ನೀವು?
ಹಂಗೇಳಿ.
ಏನಕ್ಕೆ ಹೋದ್ರಿ ಅಲ್ಲಿ?
ಅದು ಇಲ್ಲದಕ್ಕೆ ಹೋಗ್ಬೇಕಾ ಬಂತು.
ಹಾಂ, ನೀವು ನಿಮಗೆ ನಿಮ್ಮ ಇದು ಶೌಚಾಲಯ ಇಲ್ಲ ಅಂತ ಹೋಗಿದ್ದೀರ ಅಷ್ಟೇ. ನಿಮ್ದೇನು ತಪ್ಪಿಲ್ಲ ಬಿಡಿ, ಅದು ಬೇರೆ ವಿಷಯ. ಇಲ್ಲೆಲ್ಲ ಸ್ವಚ್ಛತೆ ಇದು ಮಾಡ್ಕೊಳ್ಳೋದು ಅವ್ರ ಕರ್ತವ್ಯ ಇದೆ. ನಿಮ್ದೇನು ಪಾಪ ಏನು ಮಾಡೋಕ್ಕಾಗತ್ತೆ ಅಲ್ವಾ? ಸರಿ, ಓಕೆ, ಆಯಿತು, ಹೋಗಿ.
ಇಲ್ಲ ಮೇಡಮ್, ನಾನು ಕುಡ್ದಿದ್ರು ಬಿಡ್ತೀನಿ, ಅವ್ನು ಕರ್ಕೊಂಡ್ ಬಿಡ್ತೀನಿ. ನಾನು ಕುಡ್ದಿದ್ರು ಸರಿ, ನಾನು ಇರೋದೇ ಅಲ್ವಾ, ಕುಡ್ದಿದ್ರು ಸರಿ, ಅವ್ನು ಕರ್ಕೊಂಡ್ ಬಿಡೋದಂತ ಬಿಡಕ್ಕಿಲ್ಲ ಅವ್ನು.
ನಮ್ಗೆ ಹೆಂಗ್ ಗೊತ್ತಾ?
ಅಲ್ಲ, ಇದು ಇರೋರು.